PMEGP ಸ್ಕೀಮಲ್ಲಿ ನಾವು ಲೋನು ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ಏನೇನು ಮಾಡಬೇಕು, ಅದಾದಮೇಲೆ ಆ ಅಪ್ಲಿಕೇಶನ್ ಹಾಕಾದ್ಮೇಲೆ ಏನು ಮಾಡಬೇಕು, ಅದಾದಮೇಲೆ ನಾವು ಇಲಾಖೆಗೆ ಹೋಗಾದ್ಮೇಲೆ ಏನಾಗುತ್ತೆ, ಅದಾದಮೇಲೆ ನಮ್ಮ ನೆಕ್ಸ್ಟ್ ಪ್ರೊಸೆಸ್ ಏನು, ಲೋನ್ ಹೇಗೆ ಬರುತ್ತೆ, ಲೋನ್ ಬಂದಮೇಲೆ ನಮಗೆ ಸಬ್ಸಿಡಿ ಹೇಗೆ ಸಿಗುತ್ತೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡೋಣ. ಮೊದಲನೇದಾಗಿ ನಾವು ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ನಾವು ಕನ್ಸಲ್ಟ್ ನಮ್ಮ ಬ್ಯಾಂಕ್ ಯಾವುದಿದೆ ನಾವು ಅದನ್ನು ನೋಡಬೇಕಾಗುತ್ತೆ. ಮೊದಲನೇದಾಗಿ ನಾವು ಅಪ್ಲಿಕೇಶನ್ ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಗೊತ್ತಿದ್ದರೂ ಸಹ ನಾವು ಇಲಾಖೆಗೆ ಹೋಗಿ ಒಂದು ಸಲ ಭೇಟಿ ಮಾಡಿ ಅಲ್ಲಿ ಯಾರಿರ್ತಾರೆ, ಕೇಸ್ ವರ್ಕರ್ ಆಗ್ಬೋದು, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಯಾರಾದರೂ ಅಧಿಕಾರಿಗಳಿದ್ದಾಗ ಅವ್ರ ಹತ್ರ ಕುಂತ್ಕೊಂಡು ಒಂದು ಸಲ ಮಾತಾಡಿ, ನಾನು ಈ ಥರ ಅಂದರೆ ನೀವೇನು ಆ್ಯಕ್ಟಿವಿಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ. ಸಪೋಸು ನಾನು ಇವಾಗ ಒಂದು ಅರೇಕಾ ಪ್ಲೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ನಾನು ಒಂದು ಹಳ್ಳೀಲಿ ಮಾಡ್ತಾಯಿದ್ದೀನ, ಇಲ್ಲ ನಾನು ಟೌನಲ್ಲಿ ಮಾಡ್ತಾಯಿದ್ದೀನ, ನನ್ನ ಸ್ವಂತ ಜಾಗದಲ್ಲಿ ಮಾಡ್ತಾಯಿದ್ದೀನ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನೀವು ಅವ್ರ ಹತ್ರ ಮಾಹಿತಿ ತೊಗೊಂಡು ಅದಾದಮೇಲೆ ನೆಕ್ಸ್ಟ್ ಮಾಡಬೇಕಾಗಿರುವಂಥದ್ದು ನೀವು ಬ್ಯಾಂಕು. ಸೊ ಮೊದಲನೇದಾಗಿ ಬ್ಯಾಂಕು, ಯಾಕೆ ಅಂತಂದರೆ ನಿಮಗೆ ಸಬ್ಸಿಡಿ ಕೊಡೋದು ಮಾತ್ರ ಇಲಾಖೆ, ಇನ್ನು ನಿಮಗೆ ಬ್ಯಾಂಕಿಂದ ಸಾಲ ಬಂದೇ ಬರಬೇಕು ಅಂತ ಅಲ್ಲಿಂದನೇ ಬರಬೇಕಾಗಿರೋದು. ಸೊ ಬ್ಯಾಂಕಿಂದ ನಿಮ್ಗೆ ಸಾಲ ಬರುತ್ತೆ ಹೊರತು ಇವರಿಂದ ನಿಮಗೆ ಸಬ್ಸಿಡಿ ಮಾತ್ರ ಬರೋದು. ಹಂಗಾಗಿ ನೀವು ಬ್ಯಾಂಕನ್ನ ಸೆಲೆಕ್ಟ್ ಮಾಡಬೇಕಾದ್ರೆ ನೀವು ಬ್ಯಾಂಕ್ ಮ್ಯಾನೇಜರ್ ಹತ್ರ ಕೂಡ ಒಂದು ಸಲ ಹೋಗಿ ಮಾತಾಡ್ಕೊಂಬರ್ಬೇಕಾಗುತ್ತೆ. ನೀವು ಅಪ್ಲಿಕೇಶನ್ ಹಾಕ್ತೀನಿ, ಆಯಿತು, ನಾನು ಇಲಾಖೆಯಲ್ಲಿ ಕೇಳಿದೆ, ನಾನು ಆಯಿತು ಆಯಿತು ಹಾಕಿ ಅಂತ ನಿಮಗೆ ಹೇಳಿದಾಗ ಆಯಿತು ಬರುತ್ತೆ, ಇದು ಈ ಲಿಮಿಟಿಗೆ ಬರುತ್ತೆ, ಸರಿ ಓಕೆ ಈ ಡಿಸ್ಟಿಕ್ಕಲ್ಲಿದೆ ಆಯಿತು ಮಾಡಿ ಅಂತ ಹೇಳಾದ್ಮೇಲೆ ನೀವು ಅದೇ ಆದಂತಹ ನೀವು ಯಾವ ಬ್ಯಾಂಕ್ ಕೊಡ್ತೀರಾ ಆ ಬ್ಯಾಂಕಿಗೆ ಹೋಗಿ ಅಲ್ಲಿ ನೀವು ಆ ಬ್ಯಾಂಕ್ ಮ್ಯಾನೇಜರ್ ಹತ್ರ ಮಾತಾಡಿ, ಈ ಥರ ಇದೆ ಸರ್, ನಾನು ಈ ಥರ ನಿಮ್ಮ ಬ್ಯಾಂಕ್ನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ, ನಾನು ಇಲಾಖೆಯಲ್ಲಿ ಮಾತಾಡಿದ್ದೀನಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಈ ಥರ ಇದೆ ಸರ್, ಈ ಥರದ್ದೇ ನಿಮ್ಮ ಬ್ಯಾಂಕಿಗೆ ಮಾಡ್ತಾಯಿದ್ದೀನಿ, ಅದಕ್ಕೆ ಒಂದು ಸಲ ಭೇಟಿ ಮಾಡಿಕೊಂಡು ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ಸರ್ ಅಂತ ಅವ್ರ ಹತ್ರ ಹೇಳಿ, ನಂತರ ನೀವು ಅಪ್ಲಿಕೇಶನ್ ಹಾಕೋಕ್ಕೆ ನೆಕ್ಸ್ಟ್ ಡಾಕ್ಯುಮೆಂಟ್ಗಳೆಲ್ಲ ತೊಗೊಂಡು ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ನೀವೇನು KVIC website ಇದೆ ಅಲ್ಲಿ ನೀವು ಹೋಗಿ ಅಪ್ಲಿಕೇಶನ್ ಹಾಕಬೇಕಾದಾಗ ಮೊದಲನೇ ಆಪ್ಷನ್ನೇ ತೊಗೋತೀರಾ, ನ್ಯೂ ಅಪ್ಲಿಕೆಂಟ್ ತೊಗೋತೀರಾ. ಸೊ ಅಲ್ಲಿ ಕೂಡ ನೀವು ಬ್ಯಾಂಕನ್ನು ಹಾಕಬೇಕಾಗುತ್ತೆ. ಹಾಗಾಗಿ ನೀವು ಬ್ಯಾಂಕ್ಗೆ ಹೋಗಿ ಮಾತಾಡಬೇಕು. ಏನು ಮಾಡ್ತಾರೆ ನಿಮಗೆ ಬ್ಯಾಂಕಲ್ಲಿ ಅಪ್ಲಿಕೇಶನ್ ಎಲ್ಲ ಹಾಕಾದ್ಮೇಲೆ ನಮ್ಮ ಸರ್ವಿಸ್ ಏರಿಯಾ ಬರಲ್ಲ ಇದು ಅಂತ ಹೇಳ್ತಾರೆ. ಸಪೋಸ್ ನೀವು ಊರಲ್ಲಿ ಮಾಡ್ತಾ ಇರ್ತೀರಾ, ನೀವು ಒಂದು ಫ್ಯಾಕ್ಟ್ರಿ ಮಾಡಬೇಕು ಅಂದ್ಕೊಂಡಿರ್ತೀರ, ಊರಲ್ಲಿರುತ್ತೆ ಅಡ್ರೆಸ್ಸು, ನಿಮ್ಮ ಬ್ಯಾಂಕು ಊರಲ್ಲೇ ಇರುತ್ತೆ ಅಂದ್ಕೊಳ್ಳಿ, ಟೌನ್ ಲಿಮಿಟಲ್ಲೆಲ್ಲ ಮಾಡ್ತಾ ಇರ್ತೀರ, ನೀವು ಪಕ್ಕದ್ದು ಇದ್ರಲ್ಲಿ ಮಾಡ್ತಾರೆ, ನಮ್ಮ ಇದಕ್ಕೆ ಬರಲ್ಲ, ನಿಮ್ಮ ಅಲ್ಲೇ ಆದಂಥ ಒಂದು ಬ್ಯಾಂಕ್ ಇದೆ ಅಲ್ಲೋಗಿ ನೀವು ಕೇಳಿ, ಇಲ್ಲ ಇಲ್ಲಿಂದ ಅಲ್ಲಿ ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳಿ, ಇದು ನಮ್ಮ ಸರ್ವಿಸ್ ಏರಿಯಾಗೆ ಬರಲ್ಲ ಅಂತೇಳಿ ರಿಜೆಕ್ಟ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕಾಗಿ ನೀವು ಬ್ಯಾಂಕಿಗೆ ಹೋಗಿ ನಾನು ಇಲ್ಲಿ ಅಡ್ರೆಸ್ ಸಹ ಹೇಳಿ ನೀವು ಅವ್ರಿಗೆ, ನಾನು ಇಲ್ಲಿ ಅಪ್ಲಿಕೇಶನ್ ಹಾಕ್ತಾಯಿದ್ದೀನಿ, ಸೊ ಸರ್ ನಿಮ್ಮ ಬ್ಯಾಂಕ್ ತೊಗೊತಾ ಇದ್ದೀನಿ ಅಂತ ಮಾತಾಡಿದಾಗ ಅವರು ನಿಮಗೆ ಹೇಳ್ತಾರೆ ಅವಾಗಲೇ.
ಅವಾಗ ಹೇಳಿದಾಗ ನೀವು ಚೇಂಜ್ ಮಾಡ್ಕೋಬೋದಾಗುತ್ತೆ. ಅವಾಗ ನೀವು ಬ್ರ್ಯಾಂಚ್ ಚೇಂಜ್ ಮಾಡ್ತೀರಾ ಇಲ್ಲ ಇರೋ ಅಕೌಂಟ್ನ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊತೀರಾ ಅನ್ನೋದು ಅವಾಗ ನಿಮಗೆ ಬಿಟ್ಟಿದ್ದಾಗುತ್ತದು. ಸೊ ಅದಾದಮೇಲೆ ನೀವು ಅಪ್ಲಿಕೇಶನ್ ಹಾಕಬೇಕಾದಾಗ ನೀವು ಇನ್ನೊಂದು ತಪ್ಪು ಏನಪ್ಪ ಅಂದರೆ, ನೀವು ಏನು ನೀವು ನ್ಯೂ ಅಪ್ಲಿಕೆಂಟಲ್ಲಿ ನೀವು ಅಪ್ಲಿಕೇಶನ್ ಹಾಕ್ತೀರಾ, ಅಲ್ಲಿ ಸಂಪೂರ್ಣವಾಗಿ ನಿಮಗೆ ಅಡ್ರೆಸ್ಸಿಂದ ಹಿಡಿದು ಯಾವ ಏಜೆನ್ಸಿ, ಯಾವ ಏಜೆನ್ಸಿಯಿಂದ ಲೋನು, ಯಾವ ಬ್ಯಾಂಕು, ಮೊಬೈಲ್ ನಂಬರ್ ಎಲ್ಲ ಕೇಳುತ್ತೆ. ಅಲ್ಲಿ ಮೊಬೈಲ್ ನಂಬರ್ ಹಾಕಬೇಕಾದಾಗಲೂ ಅಷ್ಟೇ, ಆಧಾರ್ ಕಾರ್ಡ್ ನಂಬರೇ ಬಿಟ್ಬಿಟ್ಟಿರ್ತೀರ, ಅದನ್ನ ಸೆಕೆಂಡ್ ನಂಬರ್ಗೆ ತೊಗೊಂಬಿಟ್ಟಿರ್ತೀರ. ಮೊದಲನೇ ನಂಬರಲ್ಲೇ ನೀವು ಏನು ಫಸ್ಟ್ ಕಾಲಮಲ್ಲೇ ನಿಮ್ಗೆ ಅಲ್ಲಿರುತ್ತೆ ಮೊಬೈಲ್ ನಂಬರ್, ಅಲ್ಲಿ ನೀವು ಆಧಾರ್ ಕಾರ್ಡ್ ನಂಬರೇ ಹಾಕಬೇಕು. ಯಾಕೆ ಅಂತಂದರೆ ನೀವು EDP training attend ಮಾಡಬೇಕಾದ್ರೆ ಅಲ್ಲಿಗೆ ನಿಮಗೆ ಆ EDP training ಏನು ಬರುತ್ತೆ ಆವಾಗ ನಿಮ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರೋದೇ ಬರಬೇಕೇ ಹೊರತು ಬೇರೆ ತೊಗೊಳ್ಳಲ್ಲ. ಆವಾಗ ಮತ್ತೆ ನೀವೇನು ಮಾಡಬೇಕು, ಮತ್ತೆ ಬರಬೇಕು, ಮತ್ತೆ ಚೇಂಜ್ ಮಾಡಿಸ್ಬೇಕು, ಸುಮ್ಮನೆ ಓಡಾಟ ಆಗುತ್ತೆ. ಹಾಕೋವಾಗ ಒನ್ ಟೈಮಲ್ಲೇ ನೀವು ಕರೆಕ್ಟಾಗಿ ಹಾಕ್ಬಿಟ್ರೆ ಸೊ ಇದೇನು ತೊಂದರೆ ಆಗಲ್ಲ. ಅದಾದಮೇಲೆ ನಿಮಗೆ ಇಲ್ಲೆಲ್ಲ ಅಡ್ರೆಸ್ಸು, ನಿಮ್ಮ ನೇಮು, ಆಧಾರ್ ಕಾರ್ಡಲ್ಲಿ ಹೇಗಿರುತ್ತೆ ಅದೇ ರೀತಿ ನೇಮ್ ಕೊಡಬೇಕಾಗುತ್ತೆ. ಅದಾದಮೇಲೆ ನಿಮ್ಮ ಕ್ವಾಲಿಫಿಕೇಷನ್ನು, ಅಡ್ರೆಸ್ಸು, ನೀವು ಎಲ್ಲಿ ಯೂನಿಟ್ ಮಾಡ್ತೀರಾ ಅಂದರೆ ನೀವು ಮಾಡೋ ಒಂದು ಯೂನಿಟ್ ಅಡ್ರೆಸ್ಸು ಹಾಕಬೇಕು, ನಿಮ್ಮ ಆಧಾರ್ ಅಡ್ರೆಸ್ಸು ಹಾಕಬೇಕಾಗುತ್ತೆ. ಎರಡು ಅಡ್ರೆಸ್ಸು ತೊಗೊಳ್ಳಿ, ಇಲ್ಲ ಎರಡು ಒಂದೇ ಹತ್ರ ಇದೆ ಮಾಡ್ತಾಯಿದ್ದೀನಿ ಅಂದರೆ ತೊಂದರೆ ಇಲ್ಲ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ರೂರಲ್ ಆಗಿದ್ದರೆ ನೀವು ರೂರಲ್ನ ತೋರಿಸ್ಕೋಬೇಕಾಗುತ್ತೆ. ಗ್ರಾಮ ಪಂಚಾಯತಿಯಿಂದನೂ ನೀವು ಅದ್ರಿಗೆ ಸಂಬಂಧಪಟ್ಟಂತೆ ಜನಸಂಖ್ಯೆ ದೃಢೀಕರಣ ಪತ್ರ ತರಬೇಕಾಗುತ್ತೆ, ಅದೊಂದಾಗುತ್ತೆ ನಿಮ್ಗೆ. ಅದೆಲ್ಲ ಇದಿಷ್ಟು ನೀವು ಅಲ್ಲಿ ಬ್ಯಾಂಕು ಸಿಗುತ್ತೆ, IFSC number search ಮಾಡಿ ನಿಮ್ಗೆ ಅದು ಕೂಡ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಹತ್ರ ಇನ್ನೂ ಒಂದು ಬ್ಯಾಂಕ್ ಇದೆ, ನಾನು ಬ್ಯಾಂಕಿಗೆ ಹೋಗಿಲ್ಲ ಅಂತಂದರೆ ನಿಮ್ಗೆ ಅಲ್ಲಿ ಎರಡು ಬ್ಯಾಂಕ್ ಇರುತ್ತೆ. ಒಂದು ಫೈನಾನ್ಷಿಯಲ್ ಬ್ಯಾಂಕಲ್ಲಿ ಆಗಿಲ್ಲ ಅಂತಂದರೆ ಸೆಕೆಂಡು ಆಪ್ಷನ್ ಕೂಡ ನಿಮಗೆ ಬ್ಯಾಂಕ್ ಇರುತ್ತೆ. ಸೊ ಆವಾಗ ನಿಮಗೆ ಟ್ರಾನ್ಸ್ಫರ್ ಮಾಡಬೇಕಾದಾಗ ಇನ್ನೇನು ತೊಂದರೆ ಇಲ್ಲ, ಚೇಂಜ್ ಮಾಡಿಕೊಡಿ ಅಂತಂದಾಗ ನಿಮಗೆ ಅಷ್ಟೊಂದು ಇದಿರಲ್ಲ, ಲೆಟ್ರ್ ಕೊಡಿ ಆ ಥರ ಎಲ್ಲ. ನೀವು ಡೈರೆಕ್ಟಾಗಿ ನೀವು ಇನ್ನೊಂದು ಬ್ಯಾಂಕಿಗೆ ಚೇಂಜ್ ಮಾಡಿಕೊಡಿ ಅಂತ ಒಂದು ರಿಕ್ವೆಸ್ಟ್ ಕೊಟ್ಟರೆ ನೀವು ಹಾಕಿರೋ ಅಪ್ಲಿಕೇಶನಲ್ಲಿ ಏನಿದೆ ಅದನ್ನೇ ಚೇಂಜ್ ಮಾಡಿಕೊಡ್ತಾರೆ ಅವಾಗ. ಸೊ ಇದಿಷ್ಟು ನಿಮಗೆ ಫಸ್ಟ್ ನ್ಯೂ ಅಪ್ಲಿಕೆಂಟಲ್ಲಿ ಬರುತ್ತಲ್ಲ, ಸೊ ಅದರಲ್ಲಿ ಡೇಟಾ ನಿಮಗೆ ಇದೆಲ್ಲ ಫಿಲ್ ಮಾಡಾದ್ಮೇಲೆ ಬರುತ್ತೆ. ಅದಾದಮೇಲೆ ನಿಮಗೆ ಒಂದು ಹೊಸ ಯೂಸರ್ ID ಮತ್ತು ಪಾಸ್ವರ್ಡು ಕನ್ಸಲ್ಟ್, ನಿಮ್ಮ ಏನು ಮೊಬೈಲ್ ನಂಬರ್ ಕೊಟ್ಟಿರ್ತೀರ ಅದೇ ಮೊಬೈಲ್ ನಂಬರ್ಗೆ ನಿಮಗೆ ಒಂದು SMS ಅಲ್ಲಿ ಬರುತ್ತೆ, ನಿಮಗೆ ID password ಎರಡು ಬರುತ್ತೆ. ನೀವು ಫಸ್ಟ್ ಪೇಜಲ್ಲೇ ನೀವು ಡಾಕ್ಯುಮೆಂಟ್ ಏನು ಅಪ್ಲೋಡ್ ಮಾಡಬೇಕಪ್ಪ ಅಂತಂದರೆ ನಿಮ್ಮದು ಪಾಸ್ಪೋರ್ಟ್ ಸೈಜ್ ಫೋಟೋ ಬರುತ್ತೆ, ಅದೊಂದು ಹಾಕಬೇಕಾಗುತ್ತೆ. ಅದಾದಮೇಲೆ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿಸ್ಬೇಕಾಗುತ್ತೆ. ಯಾಕೆಂದರೆ ಇದು ಸೆಂಟ್ರಲ್ ಗೌರ್ಮೆಂಟ್ ಆಗಿರೋದ್ರಿಂದ ನಿಮಗೆ ಇಂಗ್ಲೀಷ್ನೇ ಕನ್ಸಿಡರ್ ಮಾಡ್ತಾರೆ, ಇಂಗ್ಲೀಷಲ್ಲೇ ಮಾಡಿಸ್ಬೇಕಾಗುತ್ತೆ. ಮೊದಲೆಲ್ಲ ಏನಾಯ್ತಪ್ಪ ಅಂತಂದರೆ ನಿಮಗೆ 2 ಪೇಜಸ್ ಕನ್ನಡದಲ್ಲಿ ಬರೋ ಒಂದು 2 ಪೇಜಸಲ್ಲಿ ಇರೋದ್ರಲ್ಲಿ ಸಿಂಪಲಾಗಿ ಕೈಯಲ್ಲೇ ಬರೆದು ಕೊಟ್ಬಿಡ್ಬೋದಿತ್ತು. ಇವಾಗ ನಿಮ್ಗೆ ಏನು ಮಾಡ್ತಾರೆ ಅಂದರೆ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅಂತಲೇ ಕೇಳ್ತಾರೆ. ಸೊ ಹಾಗಾಗಿ ನೀವು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ನ ಒಬ್ಬರು ಆಡಿಟ್ರ್ ಹತ್ರ ಮಾಡಿಸ್ಕೊಂಡ್ರೆ ತುಂಬ ಉತ್ತಮ. ನೋಡಿ, ಕಡಿಮೆಗೂ ಮಾಡಿಕೊಡ್ತಾರೆ ಕೆಲವೊಬ್ಬೊಬ್ಬರು. ಅವ್ರನ್ನ ವಿಚಾರಿಸಿ, ಸುಮ್ಮನೆ ಯಾರೋ ಬರ್ತಾರೆ ನಾನು ಮಾಡಿಸ್ಕೊಡ್ತೀನಿ ಅಂತ ನೀವು ಅವ್ರು ಕೇಳಿದಷ್ಟು ಕೊಡೋಂಗಿಲ್ಲ. ಏನು ಮ್ಯಾಕ್ಸಿಮಮ್ ಒಂದು 500ರಿಂದ 1000 ರೂಪಾಯಿ ಕೊಟ್ಟು ಮಾಡಿಸ್ಕೊಳ್ಳಿ, ತೊಂದರೆ ಇಲ್ಲ. 1000 ರೂಪಾಯಿನೇ ಇವಾಗೆಲ್ಲ ಕೇಳ್ತಾರೆ. ನಾವು ಚಾರ್ಟೆಡ್ ಅಕೌಂಟ ಒಂದು ವೃತ್ತಿಗೆ ಗೌರವ ಕೊಡಿ ಅನ್ನೋ ಥರನೂ ಕೇಳ್ತಾರೆ. ಸೊ ಓಕೆ, ಕೊಡಿ 1000 ರೂಪಾಯಿ, 1500 ರೂಪಾಯಲ್ಲಿ ಏನು ತೊಂದರೆ ಇಲ್ಲ, ಕೊಟ್ಟು ಅದೊಂದು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಒಂದು ಮಾಡಿಸ್ಕೊಳ್ಳಿ. ನೀವು ಅದಾದಮೇಲೆ ಪ್ರಾಜೆಕ್ಟ್ ರಿಪೋರ್ಟ್ ಹಾಕ್ತೀರಾ, ಆಮೇಲೆ ಆಧಾರ್ ಕಾರ್ಡ್ ಹಾಕ್ತೀರಾ, ಪಾಸ್ಪೋರ್ಟ್ ಸೈಜ್ ಫೋಟೋ ಹಾಕ್ತೀರಾ, ಎಜುಕೇಷನ್ ಸರ್ಟಿಫಿಕೇಟ್ ಹಾಕ್ತೀರಾ. ನೀವು ಇನ್ ಕೇಸ್ ಏನಾದರೂ ಅಂದರೆ ರೂರಲ್ ಏನಾದರೂ ಇದ್ದರೆ, ಗ್ರಾಮೀಣ ಭಾಗದಿದ್ದರೆ ಜನಸಂಖ್ಯೆ ದೃಢೀಕರಣ ಪತ್ರ ನೀವೇನಾದರೂ ಅಲ್ಲೇ ಸ್ಟಾರ್ಟಿಂಗಲ್ಲೇ ನೀವು ಅಪ್ಲಿಕೇಶನ್ ಹಾಕಬೇಕಾದಾಗ ಏನು ಬರುತ್ತೆ, ಅಲ್ಲೇನಾದರೂ ನೀವು ರೂರಲ್ ಅಂತ ತೊಗೊಂಡಿದ್ರೆ ಇಲ್ಲಿ ನಿಮಗೆ ಆ ಕಾಲಮ್ ಓಪನ್ ಆಗುತ್ತೆ, ನೀವು ಇಲ್ಲಿ ಈ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಸೊ ಇದಾದಮೇಲೆ ನೆಕ್ಸ್ಟ್ ಏನು ಬರುತ್ತೆ, ಸ್ಕೋರ್ ಕಾರ್ಡ್ ಬರುತ್ತೆ. ನೀವು ಲಾಗಿನ್ ಯೂಸರ್ ID password ಆದಮೇಲೆ ನೀವು ಹಾಕಾದ್ಮೇಲೆ ನಿಮ್ಗೆ ಅಲ್ಲೇ ಬರುತ್ತೆ, ಸ್ಕೋರ್ ಕಾರ್ಡ್ ಅಂತಲೇ ಬರುತ್ತೆ. ನೀವು ಇದನ್ನು ಖಾಲಿ ಕೊಡೋಂಗಿಲ್ಲ, ನೀವು ಪೂರ್ತಿ ಇದನ್ನು ಅಪ್ಲೋಡ್ ಮಾಡಬೇಕು. ಎಸ್ ಆರ್ ನೋ ಕೊಟ್ಟು ನನ್ನ ಹತ್ರ ಇದಿದೆ, ನನ್ನ ಹತ್ರ ಇದಿಲ್ಲ ಅಂತ ಹೇಳಿ ಅಲ್ಲೇನು ಕೇಳುತ್ತೆ ಅದಕ್ಕೆ ನೀವು ಆನ್ಸರ್ ಮಾಡಿ. ನೆಕ್ಸ್ಟ್ ಆದಮೇಲೆ ಅಲ್ಲಿ ಅಪ್ಲೋಡ್ ಬರುತ್ತೆ. ಸೇವ್ ಕೊಟ್ಟಾದಮೇಲೆ ಅಲ್ಲಿ ಅಪ್ಲೋಡ್ ಬಂದಮೇಲೆ ನೀವು ಅಲ್ಲಿ ಅಪ್ಲೋಡ್ನ ಕ್ಲೀನಾಗಿ ಹಾಕಿ, ಅಲ್ಲಿ ಏನು ಬರುತ್ತೆ ಅಂತ. ಸೊ ಈಗ ನಿಮಗೆ ಮೊದಲನೇದಾಗಿ ಅಲ್ಲಿ ನಿಮಗೆ ರೆಸಿಡೆಂಟಲ್ ಅಡ್ರೆಸ್ ಕೇಳಿದಾಗ ಆಧಾರ್ ಕಾರ್ಡ್ ಬರುತ್ತೆ, ಆಧಾರ್ ಕಾರ್ಡ್ ಹಾಕ್ರಿ. ಅದಾದಮೇಲೆ ರೇಷನ್ ಕಾರ್ಡ್ ಕೇಳುತ್ತೆ, ಡಿಪೆಂಡೆಂಟ್ಸ್ ಮನೇಲಿ ಎಷ್ಟು ಜನ ಇದ್ದಾರೆ ಅನ್ನೋದಕ್ಕೆ ರೇಷನ್ ಕಾರ್ಡ್ ಹಾಕ್ರಿ. ಅದಾದಮೇಲೆ ನಿಮಗೆ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಇದ್ದರೆ ಕೇಳುತ್ತೆ, ಇದ್ದರೆ ಹಾಕ್ರಿ. ಅಲ್ಲಿ ಬರುತ್ತೆ ನಿಮಗೆ ಕೆಲವೊಂದೊಂದು ನಿಮ್ಮ ಹತ್ರ ಬ್ಯಾಂಕ್ ಪಾಸ್ಬುಕ್ ಕೇಳುತ್ತೆ, ಅದನ್ನು ಹಾಕ್ರಿ. ಆಮೇಲೆ ಪ್ರಾಜೆಕ್ಟ್ ರಿಪೋರ್ಟು ಸಂಬಂಧಪಟ್ಟಂಗೆ ಕೇಳುತ್ತೆ, ರೀಪೇಮೆಂಟ್ ಹೇಗೆ ಮಾಡ್ತೀರಾ ಅನ್ನೋದು, ಅದೆರಡು ಕಾಲಮ್ ಇರುತ್ತೆ, ಅದನ್ನು ಹಾಕ್ರಿ. ಅದಾದಮೇಲೆ ನಿಮ್ಮದೇ ಆದಂಥ ಕೊಲಾಟ್ರಲ್ ಕೇಳುತ್ತೆ. ಕೊಲಾಟ್ರಲ್ ಮೀನ್ಸು ನನ್ನ ಹತ್ರ ಏನಿದೆ ಅಂತ ತೋರಿಸ್ಕೊಳ್ಳೋದಕ್ಕೆ, ನಮ್ಮ ತಂದೆ ತಾಯಿ ಹೆಸರಲ್ಲಾಗ್ಬೋದು, ನನ್ನ ಹೆಸರು, ನಾನೀಗ ಅಪ್ಲಿಕೆಂಟ್ ನಾನು ಹಾಕ್ತಾಯಿದ್ದೀನಿ ಅಂತಂದರೆ ನಮ್ಮ ತಂದೆ ಹೆಸರಲ್ಲಿದ್ದರೂ ಸರಿ, ತಾಯಿ ಹೆಸರಲ್ಲಿದ್ದರೂ ಸರಿ, ರೇಷನ್ ಕಾರ್ಡಲ್ಲಿ ಅವರು ಡಿಪೆಂಡೆಂಟ್ಸ್ ಅಂತ ಬಂದಮೇಲೆ ಆಗ ನನ್ನ ಹೆಸರು ಅವ್ರ ಜೊತೆ ಇರದೆ ಅಂದಮೇಲೆ ಅವ್ರ ಹೆಸರು ಏನಾದರೂ ಇದ್ದರೂ ತೊಂದರೆ ಇಲ್ಲ. ಅಂದರೆ ಕಂದಾಯದ ರೆಸಿಪ್ಟ್ ಆಗ್ಬೋದು, RTC ಆಗ್ಬೋದು. ಅದೇ ರೀತಿ ನೀವು ಮನೆ ಪತ್ರ ಏನಾದರೂ ಇದ್ದರೆ, ಜಮೀನು ಪತ್ರ, ಸೈಟ್ ಪತ್ರ, ಇದನ್ನು ಕೂಡ ಅಲ್ಲಿ ಅಪ್ಲೋಡ್ ಮಾಡ್ಬೋದು. ನೀವು ಇದನ್ನು ಅಡ ಇಡಬೇಕು ಅಂತ ಏನಿಲ್ಲ, ನನ್ನ ಹತ್ರ ಏನಿದೆ ಅಂತ ತೋರಿಸ್ಕೊಳ್ಳೋದಕ್ಕಷ್ಟೇ ಇರೋದು. ಅದು ಬಿಟ್ಟರೆ ನೀವು ನಾನು ಪೇಪರೆಲ್ಲ ಅಡ ಇಡಬೇಕು ಅಂತ ಏನು ಬರೋಲ್ಲ. ಕೊಲಾಟ್ರಲ್ ಅಂದರೆ ನನ್ನ ಹತ್ರ ಏನಿದೆ ಅಂತ ತೋರಿಸ್ಕೊಳ್ಳೋಕ್ಕಷ್ಟೇ ಅದರಲ್ಲಿ ಕೇಳೋದು. ಅದು ಬಿಟ್ಟರೆ ಬೇರೆ ಇನ್ನೇನು ಅದರಲ್ಲಿ ನಾವೇನು ಕೇಳಲ್ಲ. ನೆಕ್ಸ್ಟು ಇದಾದಮೇಲೆ ನಿಮಗೆ ಅಲ್ಲಿ ಇನ್ನೂ ಇದು ಬರುತ್ತೆ, ಸ್ಕೋರ್ ಕಾರ್ಡ್ದು ಸೇವ್ ಬರುತ್ತೆ. ಸೇವ್ ಕೊಟ್ಟು ಡಾಕ್ಯುಮೆಂಟೆಲ್ಲ ಅಲ್ಲಿ PDF upload ಮಾಡಿ. ಇದಿಷ್ಟು ಅಪ್ಲೋಡ್ ಮಾಡಾದಮೇಲೆ ನೆಕ್ಸ್ಟ್ ಏನಾಗುತ್ತೆ, ನೀವು ಇದನ್ನು EDP ಟ್ರೈನಿಂಗಲ್ಲಿ ಕೇಳುತ್ತೆ. ನೀವು ಆನ್ಲೈನಲ್ಲಿ ಮಾಡ್ತೀನಿ ಅಂತಂದರೆ ಆನ್ಲೈನ್ ತೊಗೋಬೋದು, ಇಲ್ಲ ಆಫ್ಲೈನಲ್ಲಿ ಮಾಡ್ತೀನಿ ಅಂದರೆ ಆಫ್ಲೈನ್ ತೊಗೋಬೋದು. ನೀವು ಆಫ್ಲೈನ್ ಅಂದರೆ ನನ್ನ ಹೇಳೋ ಮಟ್ಟಿಗೆ ನೀವು ಆನ್ಲೈನ್ ತೊಗೊಂಡ್ರೆ ಬೆಟರ್. ಇವಾಗೆಲ್ಲ ನೀವು ಬೇರೆ ಕೆಲಸ ಕಾರ್ಯದಲ್ಲಿ ಇರ್ತೀರ, ನೀವು ನಂತರ ಅದನ್ನು ನೀವು ಆಫ್ಲೈನ್ ತೊಗೊಂಡು ಮತ್ತೆ ಆನ್ಲೈನಿಗೆ ಚೇಂಜ್ ಮಾಡಿಸ್ಕೊಳ್ಳೋದೆಲ್ಲ ಬದಲು ನೀವು ಆನ್ಲೈನೇ ಮಾಡಿಕೊಂಡ್ರೆ ಮೊಬೈಲಲ್ಲೇ ಮಾಡ್ಕೋಬೋದು. ನೀವು ಉದ್ಯಮಿ ಅನ್ನೋ ಆ್ಯಪ್ ಇದೆ, ನೀವು ಅದರಲ್ಲೇ ಮಾಡ್ಕೋಬೋದು. ಇನ್ನೊಂದೇನು ಅಂದರೆ, ನೀವು ಉದ್ಯಮಿ ಅನ್ನೋ ಆ್ಯಪ್ನ EDP ಅಂತ ತೊಗೋತೀರಲ್ವ, ಆನ್ಲೈನ್ EDP ಅಂತ ತೊಗೊಂಡ್ರೆ ನೀವು ಸ್ಯಾಂಕ್ಷನು ಇಲ್ಲ ಬಿಫೋರ್ ಅಂತ ಕೇಳುತ್ತೆ. ನೀವು ಸ್ಯಾಂಕ್ಷನ್ ಆದಮೇಲೆ ತೊಗೊಳ್ಳಿ, ಬ್ಯಾಂಕ್ ಆಫ್ಟರ್ ಸ್ಯಾಂಕ್ಷನ್ ತೊಗೊಂಡ್ರೆ ನಿಮಗೆ ಹೆಲ್ಪ್ ಆಗುತ್ತೆ. ಅಂದರೆ ನಿಮಗೆ ಬ್ಯಾಂಕ್ದೆಲ್ಲ ಮುಗಿದ್ಮೇಲೆ ನಿಮ್ಗೆ ಅಲ್ಲೆಲ್ಲ ಅವ್ರದ್ದು ಈಗ ಮೊದಲೇ ತೊಗೊಂಡು ನಾವು ಟ್ರೈನಿಂಗ್ ಮಾಡೋ ಬದಲು ಅವರಿಂದ ಸ್ಯಾಂಕ್ಷನ್ ಕೊಡಲಿ, ನಂತರ ನೀವು ಅದನ್ನು ಮಾಡ್ಕೊಳ್ಳಿ. 11 ಡೇಸ್ ಇರುತ್ತೆ. ಸೊ ಅದು ಏನು ತೊಂದರೆ ಇಲ್ಲ, ಮಾಡ್ಕೋಬೋದು ಆರಾಮಾಗಿ.
ಮೊಬೈಲಲ್ಲೇ ಫ್ರೀ ಇದ್ದಾಗ ಒಂದು ಅರ್ಧ ಅರ್ಧ ಗಂಟೆ, ಕಾಲು ಕಾಲು ಗಂಟೆ ನೋಡಿಕೊಂಡು ನೀವು ಆ ಟೈಮಿಂಗ್ಸ್ನ ಒಂದು ದಿವಸದಲ್ಲಿ ಒಂದು 3 ಅವರ್ಸ್ 2 ಅವರ್ಸ್ ಈ ಥರ ಇರುತ್ತೆ, ಅದನ್ನು ನೀವು ಕ್ಲಿಯರ್ ಮಾಡ್ಕೋಬೋದಾಗುತ್ತೆ. ಇನ್ನೊಂದೇನಪ್ಪ ಅಂತಂದರೆ, ನೀವು ಆ EDP ಟ್ರೈನಿಂಗ್ದು ನೀವು ಮುಂಚಿತವಾಗಿಯೇ ನೀವು ಅದನ್ನು ರಿಜಿಸ್ಟ್ರ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕೆ ಅಂತಂದರೆ ನಿಮಗೆ ಅಲ್ಲಿ ನಾನ್ ಬೆನಿಫಿಷಿಯರಿಗೆ ಬಂದ್ಬಿಡುತ್ತೆ. ಬೆನಿಫಿಷಿಯರ್ ಅಂತ ಬಂದಾಗ ನಿಮಗೆ ಫ್ರೀಯಾಗಿ ಲಾಗಿನ್ ಆಗಿ EDP training ಮಾಡ್ಬೋದಾಗುತ್ತೆ. ನೀವು ಏನಾದ್ರೂ EDP ಟ್ರೈನಿಂಗ್ನ ನೀವು ಬ್ಯಾಂಕ್ ಸ್ಯಾಂಕ್ಷನ್ ಆಗೋಕ್ಕಿಂತ ಮುಂಚೆಯೇ, ನೀವು PMEGP loan application ಆಗೋಕ್ಕಿಂತ ಮುಂಚೆಯೇ ನೀವು ಆ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು ನೀವು ಮೊಬೈಲ್ನ ರಿಜಿಸ್ಟ್ರ್ ಮಾಡಿಕೊಂಡ್ರೆ ಆ ಉದ್ಯಮಿ ಆ್ಯಪಲ್ಲಿ ರಿಜಿಸ್ಟ್ರ್ ಆಗ್ಬಿಟ್ಟಿರುತ್ತೆ. ನೀವು ಮತ್ತೆ ಬ್ಯಾಂಕ್ ಸ್ಯಾಂಕ್ಷನ್ ಆದಮೇಲೆ ನೀವೇನಾದ್ರೂ ಲಾಗಿನ್ ಆದಾಗ ಆಲ್ರೆಡಿ ರಿಜಿಸ್ಟರ್ ಆಗಿದೆ ಅಂತಲೇ ಬಂದ್ಬಿಡುತ್ತೆ. ಸೊ ಹಾಗಾಗಿ ನಾನು ಹೇಳೋದೇನಪ್ಪ ಅಂತಂದರೆ, ಸಿಂಪಲ್ಲಾಗಿ ನೀವು ಬ್ಯಾಂಕ್ ಸ್ಯಾಂಕ್ಷನ್ ಆದಮೇಲೇ ತೊಗೊಳ್ಳಿ, ಇದನ್ನು ರಿಜಿಸ್ಟರ್ ಅದಾದಮೇಲೇ ಅದ್ರ ಬಗ್ಗೆ ಯೋಚನೆ ಮಾಡಿ. ಅಲ್ಲಿ ತನಕ ನೀವು ಯೋಚನೆ ಮಾಡೋಕ್ಕೆ ಹೋಗಬೇಡಿ ಅದ್ರ ಬಗ್ಗೆ. ಸುಮ್ಮನೆ ಅದೊಂಥರ ರಿಸ್ಕ್ ಆಗುತ್ತೆ, ತಿರ್ಗಾ ಓಡಾಟ ಜಾಸ್ತಿ ಆಗುತ್ತೆ. ಸೊ ಅದು ಅಷ್ಟಾಗುತ್ತೆ. ಅದೆಲ್ಲ ಆದಮೇಲೆ ನೀವು ಕೆಳಗಡೆ ಫೈನಲ್ ಸಬ್ಮಿಷನ್ ಅಂತ ಇರುತ್ತೆ, ಮೇಲ್ಗಡೆನೇ ಇರುತ್ತೆ, ಫೈನಲ್ ಸಬ್ಮಿಷನ್ ಅಂತಲೇ ಇರುತ್ತೆ. ಅಲ್ಲಿ ನೀವು ಕ್ಲಿಕ್ ಮಾಡಾದಮೇಲೆ ಅದು ಸೀದಾ ನಿಮ್ಮ ಕನ್ಸಲ್ಟ್ ಇಲಾಖೆ, ಅಂದರೆ ನೀವಲ್ಲಿ ಏನು ಕೊಟ್ಟಿರ್ತೀರ DIC, KVIB, KVIC ಅಂತ ಇರುತ್ತೆ. ನೀವು ಅದೇ ಡಿಸ್ಟಿಕ್ ಅವರು ಆದರೆ DIC ತೊಗೊಳ್ಳಿ, KVIC ತೊಗೊಳ್ಳಿ. ಇಲ್ಲ ತೊಂದರೆ ಇಲ್ಲ, ನನಗೆ ದೂರ ಆಗುತ್ತೆ ಡಿಸ್ಟಿಕ್ಕು ಅಂದರೆ, ಬೆಂಗಳೂರು ಹತ್ರ ಇದೆ ನನಗೆ ಅಂತಂದರೆ KVIC ತೊಗೊಳ್ಳಿ. ಅದು ಬೆಂಗಳೂರಿಂದನೇ ಪ್ರೊಸೆಸ್ ಮಾಡ್ತಾರೆ, ಅದೇ ಮೇನು ಇಲಾಖೆ ಥರನೇ ಬರುತ್ತೆ, ಅವ್ರದ್ದೇ ಮೇನ್ ಇರುತ್ತೆ. ಸೊ ಎಲ್ಲ ಅವರಿಂದನೇ ಪ್ರೊಸೆಸ್ ಆಗುತ್ತೆ. ಸೊ ಹಾಗಾಗಿ ನೀವು ಅವ್ರು ತೊಗೊಳ್ಳಿ. ಇಲ್ಲ ನಾನು ತೊಂದರೆ ಇಲ್ಲ, ನನಗೆ ಇಲಾಖೆ ಎಲ್ಲ ಹತ್ರ ಇದೆ ಅಂತಂದರೆ KVIB, KVIC, DIC ಅಂತ ಇರುತ್ತೆ, DICನೂ ತೊಗೊಳ್ಳಿ, ಅದೊಂದು ಹಾಕ್ಬೋದು ನೀವು. ನಂತರ ಇದಾದಮೇಲೆ ನೀವು ಫೈನಲ್ ಸಬ್ಮಿಷನ್ ಅಂತ ಕೊಟ್ಟಾದಮೇಲೆ ಸೀದಾ ಈ ಇಲಾಖೆಗೆ ಬರುತ್ತೆ. ನೀವು ಅದಾದಮೇಲೆ ಒಂದು 1 ಡೇ ಬಿಟ್ಟು, 1 ಡೇ 2 ಡೇಸ್ ಬಿಟ್ಟು ನೀವು ಒರಿಜಿನಲ್ ಡಾಕ್ಯುಮೆಂಟ್ ಎಲ್ಲ ತೊಗೊಂಡು ಆ ಇಲಾಖೆಗೆ ನೀವು ಹೋಗಿ. ಅಲ್ಲಿಗೆ ಹೋದ್ಮೇಲೆ ಅವ್ರನ್ನ ಕೇಳಿ, ಸರ್ ನಾನು ಈ ಥರ ಅಪ್ಲಿಕೇಶನ್ ಹಾಕಿ, ನಿಮ್ಗೊಂದು ಅಕ್ನಾಲಜ್ಮೆಂಟ್ ಕೂಡ ಬಂದಿರುತ್ತೆ ನಿಮ್ಗೆ. ಅದಾದಮೇಲೆ ಆ ಅಪ್ಲಿಕೇಶನ್ನ ನೀವು ಆ ಅಕ್ನಾಲಜ್ಮೆಂಟ್ನ ತೊಗೊಂಡೋಗಿ, ಸರ್ ನಾನು ಈ ಅಪ್ಲಿಕೇಶನ್ ಈ ಥರ ಹಾಕಿದ್ದೀನಿ ಅಂತ ಕೊಟ್ಟರೆ ಅವರು ನಿಮಗೆ ಚೆಕ್ ಮಾಡಿ ನಿಮ್ಮದೆಲ್ಲ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಕರೆಕ್ಟಾಗಿ ಹಾಕಿದ್ದೀರಾ, ಅಮೌಂಟ್ ಕರೆಕ್ಟಾಗಿ ಹಾಕಿದ್ದೀರಾ, ಆ್ಯಕ್ಟಿವಿಟಿ ಏನಾಗಿದೆ ಅನ್ನೋದೆಲ್ಲನೂ ಚೆಕ್ ಮಾಡಿ, ಡಾಕ್ಯುಮೆಂಟ್ ಎಲ್ಲ ಚೆಕ್ ಮಾಡಿ, ನಿಮ್ಮ ಮಾರ್ಕ್ಸ್ ಕಾರ್ಡ್ ಆಗ್ಬೋದು, ಆಧಾರ್ ಕಾರ್ಡ್ ಆಗ್ಬೋದು, ಏನಾದ್ರೂ ಚೇಂಜಸ್ ಇದ್ದರೆ, ಏನಾದರೂ ತಪ್ಪಾಗಿ ಏನು ಕೆಲವೊಂದು ಡಾಕ್ಯುಮೆಂಟ್ಗಳು ಏನಾದರೂ ಹಾಕಿಲ್ಲ ಅಂತಂದರೆ ಅವರು ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ಎಲ್ಲ ಸರಿ ಇದೆ ಅಂತಂದಮೇಲೆ ನಿಮ್ಮನ್ನು ಒಂದು ಸಲ ಇಂಟರ್ವ್ಯೂ ಮಾಡ್ತಾರೆ. ಈ ಇದರಲ್ಲಿ ಇವ್ರಿಗೆ ಅನುಭವ ಇದಾ, ಇಲ್ಲ ಸುಮ್ಮನೆ ಹಾಕ್ತಿದ್ದಾರಾ, ಕಾಟಾಚಾರಕ್ಕೆ ಹಾಕ್ತಿದ್ದಾರಾ ಅನ್ನೋದು ಅವರು ಒಂದು ಅದ್ರ ಬಗ್ಗೆ ತಿಳ್ಕೊಂಡು ನಂತರ ನಿಮ್ಮದೆಲ್ಲ ಡಾಕ್ಯುಮೆಂಟು ಸರಿ ಇದೆ, ಇವ್ರು ನಿಮಗೆ ಅನುಭವನೂ ಇದೆ, ಓಕೆ ಇವ್ರು ಮಾಡ್ತಾರೆ, ಜೆನ್ಯೂನ್ ಪರ್ಸನ್ ಇದ್ದಾರೆ ಅಂತ ಅಂದಮೇಲೆ ನಿಮಗೆ ಬ್ಯಾಂಕಿಗೆ ಫಾರ್ವರ್ಡ್ ಮಾಡ್ತಾರೆ.
ಬ್ಯಾಂಕಿಗೆ ಅಲ್ಲಿಂದ ಫಾರ್ವರ್ಡ್ ಮಾಡಾದ್ಮೇಲೆ ಅಲ್ಲಿಂದ ನಿಮಗೊಂದು ಲೆಟ್ರ್ ಕೊಡ್ತಾರೆ ಅವರು. ನೀವು ಈ ಲೆಟ್ರನ್ನ ತೊಗೊಂಡು ಬ್ಯಾಂಕಿಗೆ ಹೋಗಬೇಕಾಗುತ್ತೆ. ಬ್ಯಾಂಕಿಗೂ ಕೂಡ ಒಂದೆರಡು ದಿನ ಬಿಟ್ಟು ಹೋಗಿ, ಅವರು ಕೂಡ ಬ್ಯುಸಿ ಇರ್ತಾರೆ. ಬಂದಿದ ತಕ್ಷಣವೇ ಹೋದರೆ ಅರ್ಜೆಂಟಲ್ಲೇ ಅವರು ಕೂಡ ಏನಂತಾರೆ, ಹಾಕಿದ ತಕ್ಷಣ ಬಂದಿದ್ದೀರಾ, ನಾವು ನೋಡಿಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಸೊ 1 or 2 days ಬಿಟ್ಟು ನೀವು ಅಕ್ನಾಲಜ್ಮೆಂಟ್ ತೊಗೊಂಡು, ಸರ್ ಈ ಥರ ಡೇಟಲ್ಲಿ ಮೊನ್ನೆ ಬಂದಿತ್ತು, ಅವರು ಕಳಿಸ್ಕೊಟ್ಟಿದ್ದಾರಂತೆ ಅಂತ ಹೇಳಿ ಅವ್ರಿಗೆ ಹೇಳಿ ನೀವು ತೊಗೊಂಡೋಗಿ ಆ ಲೆಟ್ರನ್ನ ಬ್ಯಾಂಕ್ ಮ್ಯಾನೇಜರ್ಗೆ ತೋರಿಸಿದ್ರೆ ಅವರು ಆನ್ಲೈನಲ್ಲಿ ಚೆಕ್ ಮಾಡ್ತಾರೆ. ಅಂದರೆ ನಿಮಗೆ ಆನ್ಲೈನಲ್ಲೇ ಫಾರ್ವರ್ಡ್ ಆಗುತ್ತೆ, ಬಟ್ ನಿಮಗೆ ಮೆಸೇಜು ಬರುತ್ತೆ. ನಿಮಗೆ ಅಂದರೆ ಇವತ್ತು ಸೆಂಡ್ ಆಗಿದೆ ಅಂತಂದರೆ ನಿಮಗೆ ಆ ಮೆಸೇಜ್ ನಿಮಗೆ ಬರುತ್ತೆ. ಅದಾದಮೇಲೆ ಅವರು ನಿಮಗೆ ಆ ಅಕ್ನಾಲಜ್ಮೆಂಟ್ ನಿಮ್ಗೆ ಏನು ಕೊಟ್ಟಿರ್ತಾರೆ ಅದು ನೀವು ಬ್ಯಾಂಕ್ ಮ್ಯಾನೇಜರ್ಗೆ ತೋರಿಸಿದ್ರೆ ಅವ್ರಿಗೂ ಕೂಡ ಆನ್ಲೈನಲ್ಲೇ ರಿಸೀವ್ ಆಗಿರ್ತದೆ. ಆಯಿತು ಅಂತೇಳಿ ನೆಕ್ಸ್ಟ್ ಪ್ರೋಸೆಸ್ ಅವರೇ ಹೇಳ್ತಾರೆ. ಅವ್ರಿಗೆ ಬೇಕಾಗಿರುವಂಥ ಡಾಕ್ಯುಮೆಂಟ್ಗಳು ಅಂದರೆ ನೀವು ರೆಂಟು ನೀವು ಎಲ್ಲಿ ಜಾಗ ನಿಮ್ಮ ಸ್ವಂತ ಜಾಗದಲ್ಲಿ ಮಾಡ್ತಾಯಿದ್ದೀರಾ, ಇಲ್ಲ ಅಂತಂದರೆ ಬಾಡಿಗೆಗೆ ತೊಗೊಂಡು ಮಾಡ್ತಾಯಿದ್ದೀರಾ, ಇದಿಷ್ಟು ಬರುತ್ತೆ. ಇದಿಷ್ಟು ಅವರು ಚೆಕ್ ಮಾಡಬೇಕಾಗುತ್ತೆ. ಅವ್ರದ್ದು ಕೂಡ ಏನು ಲೋನ್ ಡಿಪಾರ್ಟ್ಮೆಂಟ್ ಇರ್ತಾರೆ, ಅವರ ಬ್ಯಾಂಕಿನ ಆ ಸಿಬ್ಬಂದಿಗಳನ್ನ ಕಳಿಸ್ಕೊಡ್ತಾರೆ ನಿಮ್ಮ ಜಾಗಕ್ಕೆ. ಅಂದರೆ ನೀವು ಎಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ ಅನ್ನೋದು ಅವರು ಕೂಡ ಒಂದು ರಿಪೋರ್ಟ್ ಮಾಡಿಕೊಂಡು ನೆಕ್ಸ್ಟ್ ಅವ್ರಿಗೇನು ಡಾಕ್ಯುಮೆಂಟ್ ಬೇಕು ಅನ್ನೋದನ್ನ ಬ್ಯಾಂಕ್ ಮ್ಯಾನೇಜರ್ಗಳು ನಿಮಗೊಂದು ಲಿಸ್ಟ್ ಕೊಡ್ತಾರೆ. ಆ ಲಿಸ್ಟ್ ಪ್ರಕಾರ ನಿಮಗೆ ಆ ಡಾಕ್ಯುಮೆಂಟ್ಗಳನ್ನೆಲ್ಲ ನೀವು ತೊಗೊಂಡೋಗಿ ಅವ್ರಿಗೆ ಸಬ್ಮಿಟ್ ಮಾಡಬೇಕಾಗುತ್ತೆ. ಇದಿಷ್ಟು ಆದಮೇಲೆ ನಿಮಗೆ ಅವರೆಲ್ಲ ಚೆಕ್ ಮಾಡಾದಮೇಲೆ ಆ ಗ್ಯಾಪಲ್ಲಿ, ಅಂದರೆ ಅವರೆಲ್ಲ ಚೆಕ್ ಮಾಡೋ ಗ್ಯಾಪಲ್ಲಿ ನಿಮಗೆ ಸ್ಯಾಂಕ್ಷನ್ ಅಂತ ಒಂದು ಲೆಟ್ರ್ ಕೊಡ್ತಾರೆ. ಸ್ಯಾಂಕ್ಷನ್ ಕೊಟ್ಟಾದಮೇಲೆ ಓಕೆ ನಾವು ಇವ್ರಿಗೆ ಕೊಡೋಕೆ ರೆಡಿ ಇದ್ದೀರಿ ಅನ್ನೋದನ್ನು ಸ್ಯಾಂಕ್ಷನ್ ಅಂತ ಮಾಡ್ತಾರೆ. ಈ ಸ್ಯಾಂಕ್ಷನ್ ಅಂತ ಕೊಟ್ಟಾದಮೇಲೆ ಅವ್ರ ಡಾಕ್ಯುಮೆಂಟ್ಗಳೆಲ್ಲ ನೀವು ಕೊಡೋಕ್ಕಿಂತ ಮುಂಚೆ ನೀವು EDP training ಆವಾಗ ಅಂದರೆ ಲಾಗಿನ್ ಆಗಿ ನೀವು ಟ್ರೈನಿಂಗ್ ಅಟೆಂಡ್ ಮಾಡ್ಕೊಳ್ಳಿ. ಟ್ರೈನಿಂಗ್ ಅಟೆಂಡ್ ಮಾಡಿಕೊಂಡು ಸಂಪೂರ್ಣವಾಗಿ ಅದಷ್ಟೂ ಕ್ಲಿಯರ್ ಮಾಡಿ 11 ಡೇಸ್ ಆದಮೇಲೆ ಸರ್ಟಿಫಿಕೇಟ್ ಬರುತ್ತೆ. ಅದನ್ನೂ ಡೌನ್ಲೋಡ್ ಮಾಡಿಕೊಂಡು ಆ ಟ್ರೈನಿಂಗ್ ಸರ್ಟಿಫಿಕೇಟ್ ತೊಗೊಂಡು ನೀವು ಮ್ಯಾನೇಜರ್ಗೆ ತೊಗೊಂಡೋಗಿ ಕೊಡಬೇಕಾಗುತ್ತೆ. ಇಲ್ಲ ಒಂದು PDF ಅದನ್ನು ಅವ್ರಿಗೆ ವಾಟ್ಸಪ್ ಇಲ್ಲ ಅಂದರೆ ಏನಾದರೂ ಒಂದು ಮಾಡಬೇಕಾಗುತ್ತೆ. ಅವ್ರದ್ದು ಇಷ್ಟು ಆದಮೇಲೆ ನಿಮಗೆ ಅವರು ಫೈನಲ್ ಅಂದರೆ ಲೋನು ರಿಲೀಸ್ ಮಾಡಿರ್ತಾರೆ, ನಿಮ್ಗೆ ಒಂದು ಕಂತು ರಿಲೀಸ್ ಮಾಡಿರ್ತಾರೆ, ಮೇ ಬಿ ಇನ್ನೊಂದು ಪೂರ್ತಿಯಾಗಿ ಅಮೌಂಟ್ ರಿಲೀಸ್ ಮಾಡ್ತಾರೆ. ಆ ಪೂರ್ತಿಯಾಗಿ ಅಮೌಂಟ್ ರಿಲೀಸ್ ಮಾಡಾದಮೇಲೆ ಅವರು ನಿಮ್ಮ ಏನು ನೀವು ಸ್ಟಾರ್ಟ್ ಮಾಡಿರ್ತೀರ ವರ್ಕ್ ಆ ಜಾಗಕ್ಕೆ ಬಂದು, ಅಂದರೆ ಜಿಯೋ ಟ್ಯಾಗ್ ಅಂದರೆ ಜಿಯೋ ಲೊಕೇಶನ್, GPS location ತೊಗೊತಾರೆ. ಅಂದರೆ ಆ ಲೊಕೇಶನಿಂದ ಅವ್ರು ಶೇರ್ ಮಾಡ್ಕೊಂಡಿರ್ತಾರೆ, ಇಂಥ ಜಾಗದಲ್ಲಿ ನಾವು ಅವ್ರಿಗೆ ಲೋನ್ ಕೊಟ್ಟಿದ್ದೀರಿ, ಅವ್ರು ಇಲ್ಲಿ ಅಂಗಡಿ ಮಾಡ್ತಿದ್ದಾರೆ ಅಂತ. ಅದಾದಮೇಲೆ ನಿಮಗೆ ಈ ಜಾಗದ್ದು ಲೊಕೇಶನ್ ತೊಗೊಂಡಾದ್ಮೇಲೆ ಅಲ್ಲಿ ನಿಮಗೆ ಸ್ಕೀಮ್ ಗೈಡ್ಲೈನ್ ಪ್ರಕಾರ ನಿಮಗೆ ಒಂದು 2x4ದು ಒಂದು ಬ್ಯಾನರ್ ಹಾಕ್ಸೋಕೆ ಹೇಳಿರ್ತಾರೆ. ಆ ಸ್ಕೀಮ್ ಪ್ರಕಾರನೇ ಇರುತ್ತೆ ಅದು. ಆ ಬ್ಯಾನರ್ನ ನೀವು ಕ್ಲೀನಾಗಿ ಅಂಗಡಿ ಮುಂದೆ ಹಾಕಿರಬೇಕಾಗುತ್ತೆ. ಅಲ್ಲಿ ಅವರು ಬಂದು ಫೋಟೋ ಹೊಡೆದು ನೀವು ಮತ್ತು ಮ್ಯಾನೇಜರ್ ಇಬ್ಬರೂ ಕೂಡ ಅಲ್ಲಿ ನಿಂತು ಫೋಟೋ ಹೊಡೆಸ್ಕೊಂಡಿರ್ತಾರೆ. ಇಲ್ಲ ಬ್ಯಾಂಕ್ ಸಿಬ್ಬಂದಿಗಳು ಯಾರಾದರೂ ಕಳಿಸ್ಕೊಟ್ಟಿರ್ತಾರೆ, ಅವರೂ ಕೂಡ ಇರ್ತಾರೆ. ಅವರಿಬ್ಬರ ಜೊತೆಯಲ್ಲೇ ನಿಮಗೆ ಫೋಟೋ ಹೊಡೆದು ಹಾಕಬೇಕಾಗಿರುತ್ತೆ. ಸೊ ಅದನ್ನು ಕೂಡ ಅವರು ತೊಗೊಬಂದು ಇಲ್ಲಿ ನಮಗೆ ಆನ್ಲೈನಲ್ಲಿ ಅವರು ಸಬ್ಮಿಷನ್ ಮಾಡಬೇಕಾದಾಗ ಬ್ಯಾಂಕಿಂದ ಅವರು ಆ ಫೋಟೋ ಮತ್ತು ಆ ಜಿಯೋ ಟ್ಯಾಗ್ ಆಗ್ಬೋದು, ಆಮೇಲೆ sanction letter, bank seal and sign ಎರಡೂ ಸೇರಿಸಿ ಹಾಕಿರಬೇಕಾಗುತ್ತೆ. ಒಬ್ಬೊಬ್ಬರು ಹಾಕಿರಲ್ಲ. ಸೊ ಅವಾಗೇನಾಗುತ್ತೆ ಅಂತಂದರೆ ಅಲ್ಲಿಂದ ಅವರು ಏನು ಮಾಡ್ತಾರೆ, ಅಷ್ಟು ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಿ ಸಬ್ಸಿಡಿ ಕ್ಲೈಮ್ಗೆ ಇಲ್ಲಿಗೆ ಕಳಿಸ್ಕೊಡ್ತಾರೆ. ಕ್ಲೈಮ್ಗೆ ಹಾಕಿದಾಗ ಏನಾಗುತ್ತೆ, ಇವರೇ ಇದರಲ್ಲಿ ಒಂದು ಹಾಕಿಲ್ಲ ಅಂತಂದರೂ ಕೂಡ ರಿಟರ್ನ್ ಆಗುತ್ತೆ. ಅದು ನಿಮಗೆ ಏನಾಗುತ್ತೆ ಅಂದರೆ, ಈಗೆಲ್ಲ ಒಂದು ತಿಂಗಳು 2 ತಿಂಗಳು ಗಂಟ ಸಬ್ಸಿಡಿ ಅಮೌಂಟ್ಗೆ ವೇಟ್ ಮಾಡಬೇಕಾಗುತ್ತೆ. ಮೊದಲೆಲ್ಲ ಬೇಗ ಆಗೋದು, ಇವಾಗೆಲ್ಲ 1-1.5 ತಿಂಗಳು 2 ತಿಂಗಳು ಗಂಟ ಹೋಗುತ್ತೆ. ಅವ್ರು ಸರಿಯಾಗಿ ಹಾಕಿಲ್ಲ ಅಂದಷ್ಟು ಮುಂದೆ ಮುಂದೆ ಹೋಗ್ತಾ ಇರುತ್ತೆ. ಈಗ ಸಪೋಸ್ ನೀವು ಒಂದು 10 ಲಕ್ಷ ಲೋನ್ ತೊಗೊಂಡಿರ್ತೀರ ಅಂತ ಅಂದ್ಕೊಳ್ಳಿ. 10 ಲಕ್ಷದಲ್ಲಿ ನಿಮ್ಮ ಕಾಂಟ್ರಿಬ್ಯೂಷನ್ 50,000 ಆಗ್ಬೋದು, ಇಲ್ಲ 1 ಲಕ್ಷ ಆಗ್ಬೋದು. ನಿಮ್ಮ ಕಾಂಟ್ರಿಬ್ಯೂಷನ್ ಯಾವ ಥರ ಇರುತ್ತೆ ಅಂತಂದರೆ 5%, 10% ಅಂದರೆ ಅದು ಕ್ಯಾಟಗರಿ ಮೇಲೂ ಹೋಗುತ್ತೆ. ಲೇಡೀಸ್ ಅಂದರೆ ಅವ್ರಿಗೂ 5% ಇರುತ್ತೆ, ಕಡಿಮೆ ಇರುತ್ತೆ. ಜನರಲ್ ಆದರೆ 10% ಗಂಟ ಕೈಯಿಂದ ಕಟ್ಟಬೇಕಾಗುತ್ತೆ. ಮೊದಲೇ ಡೆಪಾಸಿಟ್, ಇನಿಷಿಯಲ್ ಡೆಪಾಸಿಟ್ ಥರ ನಿಮಗೆ ಮೊದಲೇ ಡೆಪಾಸಿಟ್ ಮಾಡಿಸ್ಕೊಂಡಿರ್ತಾರೆ, ನಿಮ್ಮ ಅಕೌಂಟ್ಗೆ ಮಾಡಿಸ್ಕೊಂಡು ಅದನ್ನು ಸೇರಿಸಿ ಅವರು ನಿಮಗೆ 10 ಲಕ್ಷ ರಿಲೀಸ್ ಮಾಡಿರ್ತಾರೆ. ಯಾವ ಥರ ಅಂದರೆ, ಇವಾಗ 10 ಲಕ್ಷ ಲೋನ್ ಹಾಕಿರ್ತೀರ ನೀವು, ಕೈಯಿಂದ ಅವ್ರಿಗೆ ಅಡ್ವಾನ್ಸಾಗಿ ನೀವು ಏನು ಮಾಡ್ತೀರಾ, ಬ್ಯಾಂಕಿಗೆ ಲೋನ್ ಪರ್ಪಸ್ಗೆ ಸ್ಕೀಮ್ ಗೈಡ್ಲೈನ್ ಪ್ರಕಾರ ಅವ್ರಿಗೆ 1 ಲಕ್ಷ ಇಲ್ಲ ಅಂದರೆ 50,000 ಇಷ್ಟನ್ನು ನೀವು ಅವ್ರಿಗೆ ಡೆಪಾಸಿಟ್ ಮಾಡಿರ್ತೀರ ಬ್ಯಾಂಕಿಗೆ. ಆವಾಗ ನಿಮಗೇನಾಗುತ್ತೆ, ಅವರು ಟೋಟಲಾಗಿ ರಿಲೀಸ್ ಮಾಡಬೇಕಾದಾಗ, ಅಂದರೆ ಲೋನ್ ಅಂತ ಕೊಡ್ತೀನಿ ಅಂದಾಗ ನಿಮಗೆ ಸ್ಯಾಂಕ್ಷನ್ ಲೆಟ್ರ್ ಕೊಡ್ತಾರಲ್ವ, ಆವಾಗ ಅಲ್ಲಿ 10 ಲಕ್ಷನೂ ನಾನು ಕೊಡ್ತಾಯಿದ್ದೀನಿ ಅಂತ ಬ್ಯಾಂಕಿಂದ ಸೀಲು ಸೈನ್ ಹಾಕಿ ನಿಮಗೆ ಕೊಟ್ಟಿರ್ತಾರೆ. ಆ ರಿಲೀಸ್ ಆದಮೇಲೆ ಆ 10 ಲಕ್ಷಕ್ಕೆ ನಿಮಗೆ ಸಬ್ಸಿಡಿ 10 ಲಕ್ಷ ಕನ್ಸಿಡರ್ ಆಗುತ್ತೆ. 25% ಆದರೆ 2.5 ಲಕ್ಷ, 35% ಇದ್ದರೆ ಅಂದರೆ ಗ್ರಾಮೀಣ ಭಾಗ ರೂರಲ್ ಆಗಿದ್ದರೆ 35% ಇರುತ್ತೆ. ಸೊ 35%ನ ನೀವು ಇಲ್ಲಿಗೆ ಲೆಕ್ಕಾಚಾರ ಹಾಕ್ಕೊಂಡ್ರೆ ನಿಮಗೆ 3.5 ಲಕ್ಷ ಅಂದರೆ ನಿಮಗೆ ಆ ಒಟ್ಟು 10 ಲಕ್ಷದಲ್ಲಿ 3.5 ಲಕ್ಷ, ನಿಮ್ಮದು ಕೈಯಿಂದ 50,000 ಅಂತ ಅಂದ್ಕೊಳ್ಳಿ, ಒಟ್ಟು 4 ಲಕ್ಷ ನಿಮಗೆ. ಒಟ್ಟು 9.5 ಲಕ್ಷಕ್ಕೆ ನಿಮ್ಗೆ 50,000 ಬಿಟ್ಟು 9.5 ಲಕ್ಷಕ್ಕೆ ನಿಮಗೆ ಲೋನ್ ಕೊಡ್ತಾರೆ ಅವರು, ಅಂದರೆ ಬಡ್ಡಿ ಹಾಕ್ತಾರೆ ಅದಕ್ಕೆ. ಸಬ್ಸಿಡಿ ಕ್ಲೈಮ್ ಮಾಡಬೇಕಾದಾಗ ನಿಮ್ಮ 50,000ನ ಸೇರಿಸಿ ಅವರು ಕ್ಲೈಮ್ ಹಾಕಿರ್ತಾರೆ. ಆ ಕ್ಲೈಮ್ ಹಾಕಬೇಕಾದಾಗ ನಿಮ್ಗೆ ಇಷ್ಟು ಡಾಕ್ಯುಮೆಂಟ್ನ ಹಾಕಿರ್ತಾರೆ. ಇದು ಯಾವ ಥರ ಕ್ಯಾಲ್ಕುಲೇಷನ್ ಆಗುತ್ತೆ ಅಂತಂದರೆ, ನೀವು ಬಡ್ಡಿ ಕಟ್ಟೋದು ನಿಮಗೆ ಇಲ್ಲಿ ಏನು ಇವರು ಕ್ಲೈಮ್ಗೆ ನಮಗೆ ರೇಸ್ ಮಾಡಿರ್ತಾರೆ, ಇವರು ಫೈನಲ್ ಸಬ್ಮಿಷನ್ ಕೊಟ್ಟು ಸಬ್ಸಿಡಿ ಅಡ್ಜಸ್ಟ್ಮೆಂಟ್ಗೆ ನಮಗೆ ಕೊಟ್ಟಿರ್ತಾರೆ. ಸಬ್ಸಿಡಿನ ತೊಗೊಳೋಕ್ಕಿಂತ ಮುಂಚೆ ನಿಮ್ಮ ಹೆಸರಿಗೆ FD ಆಗುತ್ತದು. ಅದು ನಿಮಗೆ FD ಆಗೋಕ್ಕಿಂತ ಮುಂಚೆ ಅದು ನಿಮಗೆ ಎಷ್ಟು ಅಂದರೆ 3 ವರ್ಷ ನಿಮ್ಮ ಹೆಸರಲ್ಲಿ FD ಆಗಿರುತ್ತದು. 3 ವರ್ಷದ ಗಂಟ ಅದಕ್ಕೆ ನೀವು ಬಡ್ಡಿ ಕಟ್ಟಂಗೂ ಇಲ್ಲ, ಬಡ್ಡಿ ಕೇಳಂಗೂ ಇರಲ್ಲ, ಅದು ನಿಮ್ಮ ಹೆಸರಲ್ಲಿ ಡೆಪಾಸಿಟ್ ಆಗಿರುತ್ತೆ. ಅಂದರೆ ಯಾವ ಥರ, 10 ಲಕ್ಷ ಅದರಲ್ಲಿ ನಿಮ್ಮದು 50,000, ಬ್ಯಾಂಕ್ ಕೊಟ್ಟಿರೋದು 9.5 ಲಕ್ಷ, ನಿಮಗೆ ಸಬ್ಸಿಡಿ ಅಮೌಂಟು 3.5 ಲಕ್ಷ, ಅದಿಷ್ಟು ಮೈನಸ್ ಆದರೆ ನಿಮ್ಮದು 50,000 ಸೇರಿದ್ರೆ ಒಟ್ಟು 4 ಲಕ್ಷ ನಿಮಗೆ ಬಡ್ಡಿ ಕಟ್ಟೋಷ್ಟಿರಲ್ಲ, ಬರೀ 6 ಲಕ್ಷಕ್ಕೆ ಮಾತ್ರ ನೀವು ಬಡ್ಡಿ ಕಟ್ಟಬೇಕಾಗಿರುತ್ತೆ. ಅದು ಯಾವಾಗ ಅಂತ ಅಂದರೆ, ನೀವು ಏನು ಇಲ್ಲಿ ಡಾಕ್ಯುಮೆಂಟ್ ಎಲ್ಲ ಕೊಟ್ಟು ಅವರು ಫೋಟೋಸ್ ಎಲ್ಲ ಬಂದು ಇಲ್ಲಿ ಕ್ಲೈಮ್ ಹಾಕ್ತಾರೆ. ನಿಮಗೆ ಕ್ಲೈಮ್ ಹಾಕಾದ್ಮೇಲೆ ಅವರು ಸಬ್ಸಿಡಿ ಅಮೌಂಟ್ನ ನಿಮ್ಮ ಹೆಸರಿಗೆ ಕೇಳ್ತಾರೆ, ಇವ್ರಿಗೆ ಎಷ್ಟು ಸ್ಯಾಂಕ್ಷನ್ ಮಾಡಿದ್ದೀರಿ, ಇವರ ಸಬ್ಸಿಡಿ ಹಣನ ನಮ್ಮ ಬ್ಯಾಂಕಿಗೆ ಕೊಡಿ ಅಂತ ಅವನೊಂದು ರೇಸ್ ಮಾಡ್ತಾರೆ. ಆ ಅಮೌಂಟು ಬಂದು ಕುತ್ಕೊಳ್ಳೋ ಗಂಟನೂ ನೀವು 9.5 ಲಕ್ಷಕ್ಕೇ ಬಡ್ಡಿ ಕಟ್ಟಬೇಕಾಗುತ್ತೆ.
ಅದಾದಮೇಲೆ ಈ ಅಮೌಂಟ್ ಅಡ್ಜಸ್ಟ್ಮೆಂಟ್ ಆದಮೇಲೆ ನೀವು 6 ಲಕ್ಷಕ್ಕೆ ಕಟ್ಟಿದ್ರೆ ಸಾಕು. ನಿಮಗೆ 3 ಇಯರ್ಸ್ ಗಂಟ ಅದು ನಿಮ್ಮ ಹೆಸರಲ್ಲೇ ಇರುತ್ತೆ, FD ಆಗಿ ಇರುತ್ತೆ. ಅದಕ್ಕೆ ಬಡ್ಡಿ ಕೊಡಲ್ಲ, ಬಡ್ಡಿನೂ ಕೇಳಲ್ಲ. ನೀವು 6 ಲಕ್ಷಕ್ಕೆ EMI ಕಟ್ಕೊಂಡು ಹೋದರೆ ಸಾಕು, ಬಡ್ಡಿ ಕಟ್ಕೊಂಡು ಹೋದರೆ ಸಾಕು, ಇನ್ನೇನು ಬರಲ್ಲ ಅದರಲ್ಲಿ ನಿಮಗೆ. ನಂತರ ಅದಾದಮೇಲೆ ನಿಮಗೆ ಈ ಲೋನೆಲ್ಲ ಸ್ಯಾಂಕ್ಷನ್ ಎಲ್ಲ ಆಗಿರುತ್ತೆ, EDP ಎಲ್ಲ ಆಗಿರುತ್ತೆ, ಫೈನಲ್ ಅಮೌಂಟ್ ಬಂದು ಕೂತಿರುತ್ತೆ. 3 ಇಯರ್ಸ್ ಒಳಗಡೆ ಅಂದರೆ ನಿಮಗೆ ಒಂದು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಅಂತ ಬರ್ತಾರೆ. ಅಂದರೆ ನಾವು ಅಂಗಡಿನ ಕ್ಲೋಸ್ ಮಾಡಿಬಿಟ್ಟಿರ್ತೀನಿ ಸಪೋಸು, ಇಲ್ಲ ಏನಾಗುತ್ತೆ ನಾನು ಬಿಸ್ನೆಸ್ ಲಾಸ್ ಆಯಿತು ಅಂತ ಕ್ಲೋಸ್ ಮಾಡ್ತೀನಿ ಅಂತಂದರೆ 3 ಇಯರ್ಸ್ ಒಳಗಡೆ ನೀವು 3 ಇಯರ್ಸ್ ಗಂಟ ನೀವು ಆ ಒಂದು ಯೂನಿಟ್ ಅಂಗಡಿನ ನೀವು ಮಾಡಲಿಲ್ಲ ಅಂತಂದರೆ ನಿಮಗೆ ಇದು ಬರಲ್ಲ, ಅಮೌಂಟು ರಿಟರ್ನ್ ಹೋಗುತ್ತೆ, ಇದು ಸರ್ಕಾರಕ್ಕೆ ರಿಟರ್ನ್ ಹೋಗ್ಬಿಡುತ್ತೆ. ಸೊ ನೀವೇನು ಮಾಡಬೇಕು, 3 ಇಯರ್ಸ್ ಗಂಟ ಕಷ್ಟನೋ ಸುಖನೋ ಮಾಡಲೇಬೇಕಾಗುತ್ತೆ. ಯಾವುದೇ ರೀತಿ ಒಬ್ಬೊಬ್ರಿಗೆ ಕ್ಲಿಕ್ ಆಗುತ್ತೆ, ಒಬ್ಬೊಬ್ರಿಗೆ ಲಾಸ್ ಆಗುತ್ತೆ. ಲಾಸ್ ಆಗದೇ ಇರಲಿ ಅಂತ ನಾವು ಕೇಳ್ಕೊಳ್ಳೋದೇನೆ. ಚೆನ್ನಾಗಿ ಬಿಸ್ನೆಸ್ನ ನಾವು ಬಿಸ್ನೆಸ್ ಪ್ರಕಾರನೇ ಮಾಡ್ಕೊಂಡೋಗಿ ಒಳ್ಳೆ ನಾವು ಸ್ವಲ್ಪ ಯೋಚನೆ ಮಾಡಿ ನಾವು ಏನೇ ಮಾಡ್ತೀನಿ ಅಂದ್ರೂ ಒಂದು ನಿಮಿಷ ಯೋಚನೆ ಮಾಡ್ಕೊಂಡು ಆಯಿತು ಇದು ಮಾಡಿದ್ರೆ ಹಿಂಗಾಗುತ್ತೆ ಅನ್ನೋದನ್ನ ನಾವು ಇವ್ರಿಗೆ ಕೊಟ್ಟರೆ ಅವರಿಂದ ಪೇಮೆಂಟ್ ನನಗೆ ಬರುತ್ತೆ ಅನ್ನೋ ಥರ ಯೋಚನೆ ಮಾಡಿ ಬಿಸ್ನೆಸ್ ಮಾಡಿದ್ರೆ ಯಾವತ್ತೂ ಲಾಸ್ ಆಗೋಲ್ಲ. ನಾವು ಅದ್ರ ಬಗ್ಗೆ ತಿಳುವಳಿಕೆನೇ ಇಲ್ಲದೆ ನಾವು ಮಾಡಿದಾಗ ಲಾಸ್ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಇಂಟರ್ವ್ಯೂನಲ್ಲಿ ಕೂಡ ಅದಕ್ಕೋಸ್ಕರನೇ ಮಾಡ್ತಾರೆ, ಇವ್ರಿಗೆ ಈ ಇದರಲ್ಲಿ ಅನುಭವ ಇದೆ ಅಂತಲೇ ನೋಡ್ತಾರೆ. ಸೊ ಅನುಭವ ಇದೆ ಅಂದರೆ ಜಿನಿಯನ್ ಪರ್ಸನ್ ಅಂತ ಅಲ್ಲಿ ನಿಮಗೆ ಅವ್ರು ಡಿಕ್ಲೇರ್ ಮಾಡೋದೇ ಆವಾಗ, ಅವ್ರಿಗೆ ಕೊಡ್ಬೋದು ಅನ್ನೋದೇ ಆವಾಗ. ಇದನ್ನೆಲ್ಲ ಅವ್ರು ಕೇಳೇ ನಿಮ್ಮನ್ನು ಲೋನ್ಗೆ ಸ್ಯಾಂಕ್ಷನ್ ಮಾಡ್ಬೋದು. ಇದು ನನಗೇನು ಗೊತ್ತಿರಲ್ಲ, ಸಬ್ಸಿಡಿ ಆಸೆಗೋಸ್ಕರ ಏನು ಮಾಡ್ತಾರೆ, ಅಪ್ಲಿಕೇಶನ್ ಹಾಕಿ ಬಿಸ್ನೆಸ್ ರನ್ ಮಾಡ್ತಾರೆ. ಸೊ ಅವ್ರು ಲಾಸ್ ಆದಾಗ ಏನು ಮಾಡ್ತಾರೆ, ಈ ಕಡೆ ಅದು ಇಲ್ಲ ಇದು ಇಲ್ಲ ಅಂತೇಳಿ ಎರಡಕ್ಕೂ ತುಂಬ ಲಾಸ್ ಆಗ್ತಾರೆ. ಸೊ ಹಾಗಾಗಿ ಏನು ಮಾಡ್ತೀರಾ ನೀವು, ಅದೆಲ್ಲ ಕ್ಲೈಮ್ ಆದಮೇಲೆ 3 ಇಯರ್ಸಲ್ಲಿ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಅಂತ ಬರ್ತಾರೆ. ಅವರು ಬಂದು ನಿಮಗೆ ಒಂದು ರಿಪೋರ್ಟ್ ಕೊಟ್ಕೊಂಡು ಹೋಗ್ತಾರೆ. ಅಂದರೆ ಅವ್ರು ನಿಮಗೆ ಹೇಳ್ಬಿಟ್ಟು ಬರೋಲ್ಲ, ಹಾಗೆ ಬರ್ತಾರೆ, ನಿಮ್ಮದೆಲ್ಲ ಕರೆಕ್ಟಾಗಿದೆ ಅಂತ ಚೆಕ್ ಮಾಡ್ತಾರೆ, ನಿಮ್ಮ ಹೆಸರಲ್ಲಿ ಅಂಗಡಿ ಇದೆ ಅಂತಲೂ ನೋಡ್ತಾರೆ. ಜಾಗ ನೀವು ಇನ್ ಕೇಸ್ ಜಾಗ ಚೇಂಜ್ ಮಾಡ್ಕೋತೀನಿ ಅಂದರೂ ಕೂಡ, ಅಂದರೆ ಇವತ್ತು ಸಪೋಸು ನೀವು ಇಲ್ಲಿ ಯಾವುದೋ ಒಂದು ಊರಲ್ಲಿ ಮಾಡ್ತಾ ಇರ್ತೀರ, ಇಲ್ಲ ನನಗೆ ಈ ಊರಲ್ಲಿ ಸೂಟ್ ಆಗ್ತಾಯಿಲ್ಲ, ನಾನು ಇನ್ನೊಂದು ಕಡೆಗೆ ಅಂಗಡಿ ಶಿಫ್ಟ್ ಮಾಡಬೇಕು ಅಂತಂದರೆ ನೀವು ಬ್ಯಾಂಕಿಗೆ ಹೋಗಿ ಚೇಂಜ್ ಆಫ್ ಲೊಕೇಶನ್ನ ಕೊಡಬೇಕು, ರಿಕ್ವೆಸ್ಟ್ ಕೊಟ್ಟು ಅದರಿಂದ ಅವರಿಂದ ನೀವು ಅಪ್ರೂವಲ್ ತೊಗೋಬೇಕು. ನೀವು ಇದನ್ನು ತೊಗೊಂಡಿಲ್ಲ ಅಂದರೆ ನಾಳೆ ದಿವಸ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಅವರು ನೀವು ಹೇಳಿರೋ ಜಿಯೋ ಟ್ಯಾಗ್ ಏನು ಲೊಕೇಶನ್ ತೊಗೊಂಡಿರ್ತಾರೆ, GPS location, ಅಲ್ಲಿಗೆ ಅವರು ನೇರವಾಗಿ ಬರ್ತಾರೆ, ಇಲ್ಲಿ ಅಂಗಡಿ ಇಲ್ಲ ಅಂತೇಳಿ ಬರ್ಕೊಂಡು ಹೋಗ್ತಾರೆ ಅವರು. ಅವಾಗ ನಿಮ್ಗೆ ಬರೋಲ್ಲ, ಮತ್ತು ಅದು ತಿರ್ಗಾ ಪ್ರಾಬ್ಲಮ್. ಸೊ ಹಾಗಾಗಿ ನೀವು ಅಂಗಡಿ ಚೇಂಜ್ ಮಾಡ್ತೀನಿ ಅಂದರೂ ಕೂಡ ನೀವು ಕನ್ಸಲ್ಟ್ ಏನು ಬ್ಯಾಂಕ್ ಇರುತ್ತೆ ಹೋಗಿ ಅವ್ರಿಗೆ ಹೇಳಿ, ಸರ್ ನನಗೆ ಈ ಥರ ಇಲ್ಲಿ ನನಗೆ ಆಗ್ತಾಯಿಲ್ಲ, ಬಾಡಿಗೆ ಜಾಸ್ತಿ ಇದೆ, ನಾನು ಚೇಂಜ್ ಮಾಡ್ಕೊತಾ ಇದ್ದೀನಿ, ನನಗೆ ಚೇಂಜ್ ಆಫ್ ಲೊಕೇಶನ್ಗೆ ನನಗೆ ಅಪ್ರೂವ್ ಕೊಡಿ ಅಂತ ಹೇಳಿ ತೊಗೊಂಡು ಬರ್ಬೇಕು ನೀವು. ಅದೆಲ್ಲ ಪ್ರೂಫ್ ನಿಮಗೆ. ಮತ್ತೆ ಅವ್ರು ಬರ್ತಾರೆ, ಮತ್ತೆ ಫೋಟೋ ತೊಗೊತಾರೆ, ಮತ್ತೆ ಅವರು ಅಲ್ಲಿಂದ GPS location ತೊಗೊಂಡು ಹೋಗ್ತಾರೆ. ಸೊ ಇದಿಷ್ಟು ಆದಮೇಲೆ 3 ಇಯರ್ಸ್ ಗಂಟ ನಿಮಗೆ ಲೋನ್ ಅಮೌಂಟ್ನ ಕಟ್ಟಲೇಬೇಕಾಗುತ್ತೆ. ಇಲ್ಲ ನಾನು 2 ವರ್ಷಕ್ಕೆ ಕಟ್ಕೊಂಬಿಡ್ತೀನಿ, ನನಗೆ ಸಬ್ಸಿಡಿ ಕೊಟ್ಬಿಡಿ ಅಂದರೆ ಕೊಡೋಕ್ಕೆ ಬರೋಲ್ಲ. ನಿಮಗೆ 3 ಇಯರ್ಸ್ ಕಟ್ಟಲೇಬೇಕು ನೀವು. 3 ಇಯರ್ಸ್ ಕಟ್ಟಾದಮೇಲೆ ನಿಮಗೆ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನಿಂದ ಒಂದು ರಿಪೋರ್ಟ್ ಕೊಟ್ಟಾದಮೇಲೆ ನೀವು ಯಾವ ಏಜೆನ್ಸಿಲಿ ನೀವು ಅಪ್ಲಿಕೇಶನ್ ಹಾಕಿರ್ತೀರ, DICನ ಇಲ್ಲ KVIBನ KVICನ, ಅಲ್ಲಿಂದ ನಿಮ್ಗೊಂದು ಲೆಟ್ರ್ ಕೊಡ್ತಾರೆ. ಆ ಲೆಟ್ರನ್ನ ಅವರು ಕೂಡ ಅಪ್ಲೋಡ್ ಮಾಡಿರ್ತಾರೆ. ನೀವು ಆ ಲೆಟ್ರನ್ನ ತೊಗೊಂಡೋಗಿ ಬ್ಯಾಂಕಿಗೆ ಕೊಟ್ಟರೆ ನಿಮಗೆ ವಿತಿನ್ ಎ ಡೇ ಇಲ್ಲಾಂದರೆ 2 ಡೇಸಲ್ಲಿ ನಿಮಗೆ ಆ ಸಬ್ಸಿಡಿ ಅಮೌಂಟು ರಿಲೀಸ್ ಮಾಡ್ತಾರೆ, ಬರುತ್ತೆ, ನೀವು ನೇರವಾಗಿ ನಿಮ್ಮ ಅಕೌಂಟ್ಗೆ ಬರುತ್ತೆ. ಅಲ್ಲಿ ನಿಮಗೆ ಮುಗೀತು ಇಲ್ಲಿದು. ಅದಾದಮೇಲೆ ನೀವು ಸೆಕೆಂಡ್, ನನಗೆ ಇನ್ನೂ ಲೋನ್ ಬೇಕು, ನಾನು ಇನ್ನೂ ದೊಡ್ಡದಾಗಿ ಮಾಡ್ತೀನಿ ಅಂತಂದರೆ ನೀವು ಸೆಕೆಂಡ್ PMEGP ಲೋನ್ಗೆ ಹೋಗಬೇಕಾಗುತ್ತೆ. ಇದಿಷ್ಟು ಪ್ರೊಸೀಜರ್ ಇದೆ. ಹಾಗಾಗಿ ಇದೇ ಪೂರ್ತಿ ಡೀಟೇಲಾಗಿ ಹೇಳಿದ್ದೀನಿ. ಸೊ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. Thank you.